ಪೊಲೀಸ್ ಕಸ್ಟಡಿಯಲ್ಲಿರುವಂತಹ ಮರಳು ಮಂಗಮಾಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಪೊಲೀಸ್ ಕಸ್ಟಡಿಯಲ್ಲಿರುವ ಮರಳೆ ಮಂಗಮಾಯವಾಗ್ತಿದೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗೊಂದಲೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ಈ ಹಿಂದೆ ಅಕ್ರಮ ಮರಳು ದಂಧೆಕೋರರು ಅಕ್ರಮ ಮರಳನ್ನ ಸಂಗ್ರಹಿಸಿಟ್ಟಿದ್ರು. ಅಕ್ರಮ ಮರಳು ಸಾಗಾಣಿಕೆ ಮಾಡುತ್ತಿರುವವರ ಮೇಲೆ ಸೂಕ್ತ ಕ್ರಮಕ್ಕೆ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ರು. ಅಕ್ರಮ ಮರಳು ಜಪ್ತಿ ಮಾಡಿದಂತಹ ತಾಲೂಕು ಆಡಳಿತದ ಬಳಿಯೇ ಇದೀಗ ಮರಳು ಕಳ್ಳತನವಾಗಿದೆ. ಪೊಲೀಸ್ ಕಸ್ಟಡಿಯಲ್ಲಿರುವಂತಹ ಮರಳೆ ಮಂಗಮಾಯವಾಗ್ತಾ ಇದೆ. ಇಲ್ಲಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಇನ್ನು ಯಾದಗಿರಿಯ ಗೊಂದಲೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ಈ ಹಿಂದೆ ಅಕ್ರಮ ಮರಳು ದಂಧೆಕೋರರು ಅಕ್ರಮ ಮರಳನ್ನ ಸಂಗ್ರಹಿಸುತ್ತಾರೆ. ಅಕ್ರಮ ಮರಳು ಸಾಗಾಣಿಕೆ ಮಾಡುತ್ತಿರುವವರ ಮೇಲೆ ಸೂಕ್ತ ಕ್ರಮಕ್ಕೆ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿರುವಂತದ್ದು. ಅಕ್ರಮ ಮರಳು ಜಪ್ತಿ ಮಾಡಿದಂತಹ ತಾಲೂಕು ಆಡಳಿತದ ಬಳಿಯೇ ಈಗ ಮರಳು ಕಳ್ಳತನವಾಗಿರುವಂತಹ ಘಟನೆ ನಡೆದಿದೆ. ಇನ್ನು ಜಿಲ್ಲಾಡಳಿತ ವಶಪಡಿಸಿಕೊಂಡಿರುವ ಮರಳು 4 ದಿನಗಳಿಂದ ಕಳ್ಳತನವಾಗ್ತಾ ಇದ್ರು ಅಧಿಕಾರಿಗಳು ಗಪ್ಚುಪ್ಪಾಗ್ತಾ ಇರೋದು ಯಾಕೆ ಅನ್ನೋದು ಉಮೇಶ್ ಕೆ ಮುದ್ನಾಳ್ ಅವರ ಆಕ್ರೋಶವಾಗಿರುವಂತದ್ದು. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿಗೆ ವ್ಯಾಪ್ತಿಗೆ ಬರುವಂತಹ ಗೊಂದನೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ಈ ಹಿಂದೆ ಅಕ್ರಮ ಮರಳು ದಂಧೆಕೋರರು ಅಕ್ರಮ ಮರಳನ್ನ ಸಂಗ್ರಹಿಸಿ ಮರಳು ಸಾಗಾಣಿಕೆ ಮಾಡ್ತಿರುವವರ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ರು. ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಈ ಸಂಬಂಧ ಆಗ್ರಹಿಸಿದ್ರು.
ಇನ್ನು ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಈ ವಿಷಯ ತಮ್ಮ ಗಮನಕ್ಕೆ ತಂದ ಕೂಡಲೇ ಸ್ಥಳಕ್ಕೆ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಸಂಗ್ರಹಿಸಿಟ್ಟ ಅಕ್ರಮ ಮರಳನ್ನ ಈ ಹಿಂದೆ ಜಪ್ತಿ ಕೂಡ ಮಾಡಿದ್ರು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಹಗಲು ರಾತ್ರಿ ಅನ್ನದೇ ಅಕ್ರಮ ಮರಳು ಕಳ್ಳತನವಾಗಿದೆ. ದಂಧೆಕೋರರು ಕಳ್ಳತನವನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇನ್ನು ಕ್ರಮ ಆಗಿಲ್ಲ ಅನ್ನೋದೇ ಪ್ರಶ್ನೆ. ಇನ್ನು 18ನೇ ತಾರೀಕಿನಿಂದ ಕಳೆದ 4-5 ದಿನಗಳಿಂದ ಕೂಡ ಇಲ್ಲಿ ಮರಳು ಕಳ್ಳತನ ಆಗ್ತಾ ಇರುವಂತದ್ದು. 18ನೇ ತಾರೀಕು 5 ಗಂಟೆಯಿಂದ 22ನೇ ತಾರೀಕು ರಾತ್ರಿ 10 ಗಂಟೆಯವರೆಗೆ ಹಗಲು ರಾತ್ರಿ ಅಂತ ಹೇಳದೆ ಅಕ್ರಮ ಮರಳು ದಂಧೆಕೋರರು ಮತ್ತು ಕೆಲವು ಪಟಭದ್ರ ಹಿತಾಸಕ್ತಿಗಳು ಸುಮಾರು 50 ಟಿಪ್ಪರ್ಗಿಂತ ಹೆಚ್ಚಿಗೆ ಓವರ್ಲೋಡ್ ಹಾಕಿ ಜೆಸಿಬಿ ಹಿಟಾಚಿ ಮೂಲಕ ಲೋಡ್ ಮಾಡಿ ಮರಳನ್ನ ಅಕ್ರಮವಾಗಿ ಮನಬಂದಂತೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿರ್ತಾರೆ. ಬಹುತೇಕ ವಾಹನಗಳಿಗೆ ನಂಬರ್ ಪ್ಲೇಟ್ ಇಲ್ಲದಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಇನ್ನು ಜಪ್ತಿ ಮಾಡಿದ ಗಣಿ, ಕಂದಾಯ, ಲೋಕೋಪಯೋಗಿ, ಸಾರಿಗೆ ಇಲಾಖೆ ಅಧಿಕಾರಿಗಳು ಈ ಅಕ್ರಮದ ಮರಳು ದಂಧೆಕೋರರ ಜೊತೆ ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಜಿಲ್ಲಾಡಳಿತ ಜಪ್ತಿ ಮಾಡಿ ಮರಳು ಈಗ ರಾಜಾರೋಷವಾಗಿ ಮುಖ್ಯ ರಸ್ತೆ ಮೇಲೆ ಸಾಗಿಸುತ್ತಿದ್ದಾರೆಂದ್ರೆ ಇವರಿಗೆ ಯಾವುದೇ ಕಾನೂನಿನ ಭಯ ಇಲ್ಲದಿರುವುದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತದೆ. ಇನ್ನು ತಾವು ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ತನಿಖಾ ತಂಡ ರಚಿಸಿ ಸಂಬಂಧಪಟ್ಟ ಅಕ್ರಮದಲ್ಲಿ ಶಾಮೀಲಾದ ಅಕ್ರಮ ಮರಳು ಸಾಗಾಟ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಜಪ್ತಿ ಮಾಡಿದ ಮರಳಿನ ಖರ್ಚು ವೆಚ್ಚ ಭರಿಸಿ ಮುಂದೆ ಇಂತಹ ಘಟನೆ ನಡೆಯದಂತೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ.
ಯಾವುದು ಅಂದ್ರೆ ಯಾದಗಿರಿ ತಾಲೂಕಿನ ಹೊಸಪೇಟೆ ತಾಲೂಕಿನ ಗೊಜನೂರು ಗ್ರಾಮದಲ್ಲಿ ಈ ಹಿಂದೆ ಜಿಲ್ಲಾಡಳಿತದಿಂದ ಅಕ್ರಮ ಮರಳು ಜಪ್ತಿ ಮಾಡಿತ್ತು. ಅದನ್ನು 4 ದಿನಗಳಿಂದ ಅಜ್ಜಾದ ಸಾಕಾಣಿಕೆ ಮಾಡ್ತಿದ್ರು. ಯಾದಗಿರಿ ಜಿಲ್ಲೆ ಹೊಸಪೇಟೆ ತಾಲೂಕಿನ ಬರುವ ಗೊಜನೂರು ಗ್ರಾಮದಲ್ಲಿ ಕೃಷ್ಣಾ ನದಿಯಲ್ಲಿ ಈ ಹಿಂದೆ ಅಕ್ರಮ ಮರಳು ಆದ್ರೆ ನಿಮ್ಗೆ ಗಮನಕ್ಕೆ ತರದೈತಿ, ಇದನ್ನ ಮಾಡ್ಬೇಕು.
ಟೀಮ್ ಕಳ್ಸ್ಕೊಡ್ತೀನಿ.
ಅಲ್ಲೇ ಕುಂದ್ರ, ಅಲ್ಲೇ
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕನಕರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕನಕರಾಜ್, ಈಗ ವಶಕ್ಕೆ ಪಡೆದುಕೊಂಡಿದ್ದಂತ ಮರಳೆ ಇಲ್ಲಿ ಕಳ್ಳತನ ಆಗ್ತಾ ಇರುವಂತದ್ದು ಯಾವ ರೀತಿ ನಡೀತಾ ಇದೆ? ಹಗಲು ರಾತ್ರಿ ಅನ್ನೋದೇ ಇಲ್ಲಿ ಮರಳು ಸಾಗಾಣಿಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ?
ಹೌದು ಮೇಡಮ್, ಜಿಲ್ಲಾಡಳಿತ ವಶಪಡಿಸಿಕೊಂಡಿರುವಂತ ಮರಳು 4 ದಿನಗಳ ಹಿಂದೆ ಕಳ್ಳತನವಾಗುತ್ತಿರುವುದು ಅಧಿಕಾರಿಗಳು ಗಪ್ಚುಪ್ಪಾಗಿ ಆಗಿರುವುದರಿಂದ ಯಾಕೆ ಉಮೇಶ್ ಬುದ್ನಾಳ್ ಅವರು ಆಕ್ರೋಶವನ್ನು ಕ್ರಮವನ್ನು ಮರಳು ಸಾಗಾಟಕ್ಕೆ ಮಾಡ್ತಿರುವುದು ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸುವಂತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಬುದ್ನಾಳ್ ಅವರು ಮಾತನಾಡಿದರು ಮೇಡಮ್. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗೊಜನೂರು ಗ್ರಾಮದ ಕೃಷ್ಣಾ ನದಿ ಹಿಂದೆ ಅಕ್ರಮ ಮರಳು ದಂಧೆಕೋರರ ಅಕ್ರಮ ಮರಳನ್ನು ಸಂಗ್ರಹಿಸಿ ಅಕ್ರಮ ಮರಳು ಸಾಗಾಟಕ್ಕೆ ಮಾಡ್ತಿರುವುದನ್ನು ಸೂಕ್ತ ಕ್ರಮವನ್ನು ಜರುಗಿಸುವಂತೆ ಉಮೇಶ್ ಅವರು ಮುದ್ನಾಳ್ ಅವರು ಕ್ರಮವನ್ನು ಕೈಗೊಂಡರು ಮೇಡಮ್.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಕನಕರಾಜ್. ಇನ್ನು ಈ ಸಂಬಂಧ ಅಲ್ಲಿ ಹೋರಾಟಗಾರರಾದಂತಹ ಮುದ್ನಾಳ್ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಏನು ಅಕ್ರಮ ಮರಳು ದಂಧೆ ನಡೀತಾ ಇದೆ ಅಥವಾ ಅಕ್ರಮವಾಗಿ ಮರಳನ್ನ ಸಾಗಾಟ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದು ಅವರ ಆಕ್ರೋಶ ಆಗಿದೆ.
ಹೊಸಪೇಟೆ ತಾಲೂಕಿನ ಬರುವ ಗೊಜನೂರು ಗ್ರಾಮದಲ್ಲಿ ಕೃಷ್ಣಾ ನದಿಯಲ್ಲಿ ಈ ಹಿಂದೆ ಅಕ್ರಮ ಮರಳು ಆದ್ರೆ ನಿಮ್ಗೆ ಗಮನಕ್ಕೆ ತರದೈತಿ, ಇದನ್ನ ಮಾಡ್ಬೇಕು.
ಟೀಮ್ ಕಳ್ಸ್ಕೊಡ್ತೀನಿ.
ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಸಾಮಾಜಿಕ ಹೋರಾಟಗಾರರಾದಂತ ಉಮೇಶ್ ಕೆ ಮುದ್ನಾಳ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ಕಾರ
ಈಗ ಅಕ್ರಮ ಮರಳು ದಂಧೆ ನಡೀತಾ ಇದೆ, ಅದರಲ್ಲೂ ಕೂಡ ಜಿಲ್ಲಾಡಳಿತದಿಂದಲೇ ಮರಳು ಕಳ್ಳತನ ಆಗ್ತಾ ಇದೆ ಅಂತ ನೀವು ಒಂದಷ್ಟು ಆಕ್ರೋಶ ವ್ಯಕ್ತಪಡಿಸಿ ಮನವಿ ಸಲ್ಲಿಸಿದ್ದೀರಾ. ಏನ್ ನಡೀತಾ ಇದೆ ಸರ್ ನಿಮ್ಮ ಜಿಲ್ಲೆಯಲ್ಲಿ?
ಮೇಡಮ್. ಮೇಡಮ್ ಮೇಡಮ್ ನಂದೊಂದು ಏನಾಗಂದ್ರ ಈ ಒಂದು 6 ತಿಂಗಳ 7 ತಿಂಗಳಿಂದನೇ ಆ ಭೀಮಾ ಇದು ಕೃಷ್ಣ ನದಿ ಅಲ್ಲಿ ಮರಳು ಶೇಖರಣೆ ಮಾಡಿ ಹೊಡಿತಿದ್ರು ಯಾರ್ದು ದಂಧೆಕೋರರು.
ಓಕೆ.
ಅದು ಗ್ರಾಮಸ್ಥರೆಲ್ಲರೂ ಬಂದು ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಾಗ ತಕ್ಷಣ ಆ ಸ್ಥಳಕ್ಕ ಮೈನ್ಸ್ ಅವರ ಲೋಕೋಪಯೋಗಿ ಇಲಾಖೆ ಕಳಿಸಿ, ಪೊಲೀಸರು ಕಳಿಸಿ ಅದು ಸೀಸ್ ಮಾಡಿದ್ರು.
ಓಕೆ.
ಅದು ಸೀಸ್ ಮಾಡಿದ ಮ್ಯಾಕ ಅದೇನಾಯ್ತು, ವಿಡಿಯೋ ಮಾಡಿದಕ್ಕೆ ಒಂದ್ ಹುಡುಗ ಹೊಡ್ಕೊಂಡು ಅಲ್ಲೇ ಮಾಡ್ಕೊಂಡ್ಬಿಟ್ರು ಅವ್ರು ಮಕ್ಕಳು ಕಳ್ಳರು. ಅದ್ ಮಾಡಿದಕ್ಕೆ ಅವನು ಅದು ಸೋಲಾಪುರ ಹಾಸ್ಪಿಟ್ಲ್ ಒಂದ್ ತಿಂಗಳು ಅಡ್ಮಿಟ್ ಮಾಡಿ ಅದು ಎಲ್ಬೆಲ್ಲ ಮುರಿದು ಎಲ್ಲ ಮಾಡಿದ್ರು. 2,000 ಕೇಸ್ ಅದು ಆಫ್ ಮಾಡ್ರು ಕೇಸ್. ಅಷ್ಟೆಲ್ಲ ಆದ್ಮೇಲೆ ಕೂಡ ಸೀಸ್ ಮಾಡಿದ್ರೆ ಯಾರು ಮುಟ್ಬಾರ್ದಲ್ರಿ, ಸೀಸ್ ಮಾಡಬಾರ್ದು, ನಾವ್ ಯಾರು ಮುಟ್ಬಾರ್ದು. ಅದಕ್ಕ ಜಿಲ್ಲಾಧಿಕಾರಿಗಳು ಅಲ್ಲಿ ಯಾರು ಪರವಾನಗಿ ಕೊಡ್ಬಾರ್ದು ಅಂತ ಹೇಳ್ಯಾರ. ಅದನ್ನ ಬಿಟ್ಟು ಅದನ್ನ ಗೊತ್ತಿರ್ಲಾರ್ದ ಇವತ್ತೇನದ ರೈತರಿಗೆ ಗೊತ್ತಿರ್ಲಾರ್ದ ರಾತ್ರೋರಾತ್ರಿ ಏನದ ಒಂದಕ್ಕೆನ ಯಾರ ಒಂದಕ್ಕ ಎರಡಕ್ಕೆನ ಇದು ಕೊಟ್ಟ ನಾವು ಯಾರು ಪರ್ಮಿಷನ್, ಅದು ಬೀದರ್ ಹೋಗ್ಲಕ್ಕ ಯಾವ್ದು ಎರಡು ಟಿಪ್ಪರ್ 3 ಟಿಪ್ಪರ್ ಕೊಟ್ಟಾರ. ಅದು ಒಂದ್ ಹಾಕ್ಯಾರ ನನಗ 3 ಟಿಪ್ಪರ್ ಹೋಯ್ದ್ರ ನಂದೇನಿಲ್ಲ. ಅದು ಬೀದರ್ ಕೊಟ್ರ, ಯಾದಗಿರಿ ಕೊಟ್ಟಿಲ್ಲ. ಬೀದರ್ಗೆ ಯಾಕೆ ಕೊಟ್ರು? 245 ಕಿಲೋಮೀಟರ್ ಇಲ್ಲಿಂದ ಇಲ್ಲಿ ಕೊಟ್ಟಿಲ್ಲ, ಹೋಗ್ಲಿ ಅದು ಆಯ್ತಾ. 3 ಕೊಟ್ರ 3 ತುಂಬಿರ ಅಂದ್ರೆ ನಂದೇನಿಲ್ಲ ತಕರಾರು, ಹೋಗ್ಲಿ. ನಾ ಡಾಕ್ಯುಮೆಂಟ್ ತಗೊಂಡ್ ಕೇಸ್ ಇದು ಮಾಡಿದ್ವಿ. ಇವ್ಳು 48ರಿಂದ 50 ಟ್ರಿಪ್ ಹೊಡೆದಾರ. ನಿಮ್ಗೆಲ್ಲ ವಿಡಿಯೋ ನೋಡ್ತಿರ್ಬೇಕು ನೀವು. ಅದ್ರಲ್ಲಿ CC camera ಕೂಡಿಸಿದ ಮ್ಯಾಗ ಇವರೆಲ್ಲ ಕಳ್ಳಾಟ ನಮಗ್ ಸಿಕ್ಕದ್ರಿ. ಇದಕ್ಕೆಲ್ಲ ಏನದ ಮೈನ್ಸ್ ಇಲಾಖೆ ಅಧಿಕಾರಿ ಇದಾರ, ನಾವ್ ಮಾತಾಡಿದ್ರ ಅವ್ರ ಏನ್ ಹೇಳ್ತಾರ, ನಾನ್ ಮಹಿಳೆ ಅಂತಾರ. ಮತ್ತೆ ಆಫೀಸರ್ಗೆ ತಾವು ಪೋಸ್ಟಿಂಗ್ ಬೇಕು, ದೊಡ್ಡ ಪೋಸ್ಟಿಂಗ್, ಸಂಬಳ ತಿನ್ಲಾಕ ಅವ್ರು ರಕ್ಷಣೆ ಮಾಡೋದು ಅವ್ರ ಜವಾಬ್ದಾರಿ ಇಲ್ಲ.
ಹೌದು.
ಅವರು ಮಾಡಿಲ್ಲ, ಅವರು ಇದ್ರಾಗ ಶಾಮಿಲಾರ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಶಾಮಿಲಾರ. ತಹಸೀಲ್ದಾರ್ ಫೋನ್ ಮಾಡಿದ್ರು ತಹಸೀಲ್ದಾರ್ ಫೋನ್ ಎತ್ತಕಲ್ಲ. ಎಲ್ಲಾರು ಪೊಲೀಸರ ಮ್ಯಾಗ ಹೇಳ್ತಾರ. ಪೊಲೀಸರು ಈಗ ಸೀಜ್ ಮಾಡಿದ್ದನ್ನು ಇವ್ರು ಕೊಡ್ಬೇಕು, ಅವ್ರ ಪರವಾನಿಗೆ ಎಲ್ಲ ಕೊಡ್ಬೇಕು, ಪೊಲೀಸರು ಕೊಡ್ತಾರ ಅದನ್ನ. ಈಗ ಇವ್ರು ಹೇಳ್ಬೇಕು ಹಿಂಗ್ ತುಂಬಲಕತ್ತಾರ ಅಂತ ಹೇಳಿದ್ರೆ ಅವ್ರು ಹೋಗಿ ಸೀಜ್ ಮಾಡ ಇದ್ ಮಾಡ್ತಾರೆ. ಈಗ JCB ಸಂತೆಗ ಇಟೇ ಸಂತೆಗ ಅಲ್ಲಿ ಅದ ಪೊಲೀಸರು ಹೋಗ್ಯಾರ. ಇವ್ರು ಪೊಲೀಸರು ಹೋದ ಸೀಜ್ ಮಾಡ್ಲಕ್ ಬರಲ್ಲ, ತಹಸೀಲ್ದಾರ್ ಹೋಗ್ಬೇಕು, AC ಹೋಗ್ಬೇಕು. ಅವ್ರು ಯಾರು ಹೋಗಿಲ್ಲ, ಎಟೇಸ್ ಅಲ್ಲೇ ಸ್ಥಳದಲ್ಲಿ. ಈ ಗಾಡಿ ಎಲ್ಲ ಕಿತ್ಕೊಂಡ್ ಹೋಗಿ ಹೊಲ್ದಾಗ ಪಿಲ್ದಾಗ ಯಾಕಡೆ ಹೋಗಿ ರಾತ್ರಿ ಕತ್ಲಾಗ ಸಿಕ್ಕಿಲ್ಲ, ಗಾಡಿ ಸಿಗಲ್ಲ ಅಂತ ಹೋಗ್ಬಿಟ್ರ.
ಒಂದಲ್ಲ ಎರಡಲ್ಲ ಗಾಡಿ, ಸುಮಾರು 50 ಟ್ರಿಪ್, ಅದು ಓವರ್ ಟ್ರಿಪ್. ಅದ್ರಾಗ ವಿಡಿಯೋ ನೋಡ್ಬೋದು ನೀವು.
ಹೌದೌದು.
ಇಷ್ಟೆಲ್ಲ ನಾವು CC camera ಕೂಡಿಸಿ ಮ್ಯಾಕ್ನು ಕೂಡ ಈ ಸುಮ್ ಕುಂತ್ರ ಇದು ಸರ್ಕಾರದ ಆಸ್ತಿ, ಸರ್ಕಾರದ ಅಧಿಕಾರಿಗಳ ರಕ್ಷಣೆ ಮಾಡೋದ್ ಸರ್ಕಾರ ಕೆಲಸ, ದೇವ್ರ ಕೆಲಸ ಅಂತಾರ. ಮತ್ ಇವ್ರ ಏನ್ ಮಾಡ್ಲಾಕತ್ತಾರ್ರಿ? ಸಾಮಾನ್ಯ ಮನುಷ್ಯ ಒಂದ್ ದೇವಸ್ಥಾನ ಕಟ್ಬೇಕು, ಯಾವ್ದೋ ಬಾತ್ರೂಮ್ ಏನ್ ಕಟ್ಬೇಕಂತ ಹೇಳ ಒಂದ್ ರೈತ ಒಂದ್ ಟ್ರ್ಯಾಕ್ಟರ್ ಒಯ್ದ್ರ ಅವ್ನ ತಂದು ಇದ್ರ ಸೀಸ್ ಮಾಡಿಸ್ತಾರ. ಮತ್ತೆ ಓವರ್ಲೋಡ್ ಇಷ್ಟೆಲ್ಲ ಬೀದರ್ ಇಲ್ಲಿಂದ 246 ಕಿಲೋಮೀಟರ್ ಕೊಡ್ತಾರಂದ್ರೆ ಇವಾಗ ಯಾರನ್ನ ಕೇಳಿ ಕೊಟ್ರು? ಸೀಸ್ ಮಾಡಿರ್ತಕ್ಕಂಥ ಅಲ್ಲಿ ಕಂಪ್ಲೀಟ್ ಆಗ್ಯದ, ಜಿಲ್ಲಾಧಿಕಾರಿ ಗಮನಕ್ಕಿಲ್ಲ. ನೀವು ಬೇಕಾದ್ರೆ ಜಿಲ್ಲಾಧಿಕಾರಿಗಳು ಮಾತಾಡ್ಬೋದು. ಅದೇ ಹೇಳಿದೆ, ತಕ್ಷಣ ತಾವು ಸ್ಥಳಕ್ಕೆ ಹೋಗ್ರಿ, ಇವ್ರ ಮ್ಯಾಗ ಎಲ್ಲರ ಮ್ಯಾಗ ಕ್ರಮ ಆಗ್ಬೇಕ್ರಿ. ಇವ್ರೆಲ್ಲ ಮೈನ್ಸ್ ಇಲಾಖೆದವ್ರ, ಲೋಕ ಇಲಾಖೆ ಮತ್ತೆ ಕಂದಾಯ ತಹಸೀಲ್ದಾರ್, ಇವ್ರದೆಲ್ಲ ಬೇಜವಾಬ್ದಾರಿತನಲಿಂತ ಈ ಸರ್ಕಾರ ಆಸ್ತಿನೇ ಕಳವಾತ ಅಂದ್ಮ್ಯಾಗ ಇವ್ರ ಮತ್ತೆ ಸರ್ಕಾರ ಅಧಿಕಾರಿಗಳು ರಕ್ಷಣೆ ಮಾಡ್ಬೇಕ, ನಾವು ಮಾಡ್ಬೇಕು. ನಾವನ್ನ ಇಷ್ಟು ಮನವಿ ಕೊಟ್ಟು ಇಷ್ಟು ಬಡ ಹೋರಾಟ ಮಾಡ್ತೀವಿ, ಇವ್ರಿಗೇನ್ ರೋಗ ಬಂದ್ರಿ? ಇವ್ರ ಕೆಳಮಟ್ಟದ ಅಧಿಕಾರಿಗಳು ಏನ್ ಮಾಡ್ತಾರ? ಸ್ವಲ್ಪನ ಜವಾಬ್ದಾರಿ ಬೇಕಲ್ರಿ. ತಿಂಗಳ ಸಂಬಳ ತಗೊಂತಾರ, ಇವ್ರಿಗೆ ಸ್ವಲ್ಪ ಆದ್ರೂ ನಮ್ಮ ಆಸ್ತಿ ನಾವು ಅದ್ ಮಾಡ್ಬೇಕು. ಅದ್ರ ಕಡೆಗೆ ಸೀಸ್ ಮಾಡಿದ್ಮ್ಯಾಗ ಅಲ್ಲಿ ಹೋಗೋದು ಬೇಕಾದ್ರೆ ಕಾಯ್ದು. ಸಪೋಸ್ ಇವ್ರ ಮನಿದೇ ಹಿಂಗ ಮಾಡಿದ್ರ ಇವ್ರು ಹೋಗ್ತಾರ? ಇವ್ರ ಮನೇದ ಏನ ಕಳವು ಮಾಡಿದ್ರೆ ಇವ್ರು ಹಿಂಗೆ ಸುಮ್ ಕುಂದಿರ್ತಾರ? ಒಂದಲ್ಲ ಎರಡ್ ಟ್ರಿಪ್ ಅಲ್ರಿ. ಯಾರನ್ನ ದೇವಸ್ಥಾನಕ್ಕೆ ಹೋಯ್ತಾರ ಕೊಡ್ರಿ, ಯಾರನ್ನ ಬಡವ್ರು ಇದ್ರ ಮನೆ ಯಾವ ಬಾತ್ರೂಮ್ ಇದ್ರು ಕಟ್ರ ಕೊಡ್ರಿ, ನಂದೇನಿಲ್ಲ. ನೈಸರ್ಗಿಕ ಸಂಪತ್ತನ್ನು ಅವ್ರಿಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿರಲ್ಲ, ಮತ್ತೆ ಇದಕ್ಕಿಂತ ನಾಚಿಕೆಗೇಡಿನ ಕೆಲಸ ಬೇಕಾ? ಕಳ್ಳತನ ಮಾಡೋರ್ ಜೊತೆಗೆ ನೀವು ಶಾಮೀಲ್ ಆಗಿರೋ ಗಪ್ಚುಪ್ ಆಗಿ ಕುಂತ್ರಿ ಅಂತ ಅಂದ್ಮ್ಯಾಗ ನೀವು ಅದ್ರಾಗ ಶಾಮೀಲ್ ಆಗಿರಿ. ನಿಮ್ ಮನ್ಯಾಗ ಯಾರು ಯಾವ್ದೋ ಬಂಗಾರ ಬೆಳ್ಳಿ ಏನೋ ಕಳವು ಮಾಡ್ಕೊಂಡ್ ಹೋದ್ರು ಸೀದಾ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀರಿ. ಈಗ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ರಿ, ತನಿಖೆ ಮಾಡ್ರಿ. CC camera ಅದ, ಎಷ್ಟೊತ್ತಿಗೆ ಹೋಗ್ಯದ ಎಷ್ಟೊತ್ತಿಗೆ ಇಲ್ಲ ಎಲ್ಲ CC camera ಸುಳ್ಳು ಹೇಳಲ್ರಿ.
ಹೌದೌದು.
ನಾನ್ ಸುಳ್ಳು ಹೇಳಕತ್ತೀನಿ, ನೀವೇ ನನ್ಗೆ ವೈಯಕ್ತಿಕ ಇರ್ಬೋದು, ಆದ್ರೆ ನಾನು ಬೇಡ. CC ಕ್ಯಾಮ್ರಾದಲ್ಲಿ ಎಷ್ಟೊತ್ತಿಗೆ ಬಂತ, ಆಮೇಲೆ ಈಗ ಮೊಬೈಲ್ ಲೊಕೇಶನ್ ಮ್ಯಾಗ ಟ್ರೇಸ್ ಮಾಡಿ ಎಲ್ಲಿ ಬೇಕಲ್ಲಿ ಹಿಡಿಬೋದು ಮೇಡಮ್. ಇವತ್ತಿನ ದಿವಸ ಎಲ್ಲಿಗೆ ಹೋದ ಅವತ್ತಲ್ಲಿ ಯಾರು ತುಂಬೋರು ಯಾರು ಇದ್ರು ಅವ್ನು ಯಾರೇ ಇರ್ಲಿ, ಅದು ಅಲಾಂಗ್ ವಿತ್ my Umesh ಇರ್ಲಿ, ಅಧಿಕಾರಿಗಳು ಇರ್ಲಿ, ಯಾವನ್ ಇರ್ಲಿ, ಅವ್ನ್ ತಂದು ಮೊದಲು ಅಲ್ಲಿ ಜೈಲಿಗೆ ಹಾಕ್ರಿ.
ಹೌದು.
ಆಟೋಮೆಟಿಕ್ ಇಲ್ಲಿ ಮುಂದೆ ಮಾಡೋರ್ ಕಟ್ ಹಾಕ್ತಾರೆ. ಇವ್ರು ಈ ಟೈಪ್ ಮಾಡಿದ್ರಿ
ಸೊ ಉಮೇಶ್ ಅವರೇ, ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈಗ ನೀವು ಮನವಿ ಕೊಟ್ಟಿದ್ದೀರಾ, ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು?
ಮೇಡಮ್. ಮೇಡಮ್ ಅದನ್ನ ತನಿಖೆ ಮಾಡಿ ಆ ಸ್ಪಾಟಿಗೆ ವಿಸಿಟ್ ಮಾಡ್ಲಕ್ ಹಚ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಅವ್ರಿಗೆ ಗಮನಕ್ಕಿಲ್ಲ ಅದು. ಹಂಗಾಗಿ ಹೇಳಿದೀನಿ, ತಾವು ಬೇಕಾದ್ರೆ ನಂಬರ್ ತಗೋ ಮಾತಾಡಿಕೇಸಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ತಕ್ಷಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಜಿಲ್ಲೆಯನ್ನ ಹಾಳ ಮಾಡ್ತಕ್ಕಂಥ ಕೆಲಸ ಯಾರು ಜನ ಮಾಡ್ತಿಲ್ಲ, ಯಾರು ಮಾಡ್ತಿಲ್ಲ. ನಿಜವಾಗಿ ಅಧಿಕಾರಿಗಳು ಕೆಲವು ಕೆಳಮಟ್ಟದ ಅಧಿಕಾರಿಗಳನ್ನೇ ಅವ್ರನ್ನ ಶಾಮೀಲಾಗಿ ಕಳ್ತನ ಮಾಡ ಅವ್ರಿಗೆ ಸಂಬಳ ಸರಿ ಹೋಗಲ್ಲ ಅಂದ್ರೆ ಹೇಳ್ರಿ, ನಾ ಮುಖ್ಯಮಂತ್ರಿಗೆ ಪ್ರಧಾನಮಂತ್ರಿ ಲೆಟರ್ ಬರ್ತೀನಿ ಸಂಬಳ ಹೆಚ್ಚಿಗೆ ಮಾಡ್ಲಾಕ. ಇಂಥದ್ರಾಗ ಹೋದ್ರೆ ಏನ್ ಮರದಿರ್ತಾರೆ ಅವ್ರಿಗೆ? ಈಗ ಈಗ ಕಳ್ಳಾಟ ಆಡೋ ಜೊತೆಗೆ ತೇರ್ಕೇಸಿ ಅವ್ರ ದೊಡ್ಡ ಕಳ್ರಿ, ಇವ್ರು ಸಣ್ಣ ಕಳ್ರ ಆತಾರ, ಇದಕ್ಕೇನ್ ಮರದಿರ್ತದ?
ಹೌದೌದೌದು.
ಅದ ಆಗ್ಬಾರ್ದಲ್ಲ. ಸಂಬಳ ಕಡಿಮೆ ಇದ್ರೆ ಹೇಳ್ರಿ, ಅವ್ರು ಮನವಿ ಮಾಡ್ತೀವಿ, ನಿಮ್ ಸಲ ಹೋರಾಟ ಮಾಡ್ತೀವಿ. ಇವ್ರ ಜೊತೆಗೆ ಹೋಗಿ ಕೇಸಿ ಇವ್ರ ಎಂತ ತಪ್ಪು ಮಾಡಿದ್ರೆ ಯಾರೇ ಇರ್ಲಿ, ಉಪ್ಪು ತಿಂದವ್ರು ನೀರ್ ಕುಡಿಬೇಕು.
ಹೌದು.
ಅವಾಗ ಕಾನೂನು ಗೌರವ ಬರ್ತದ. ದೊಡ್ಡ ದೊಡ್ಡ ವ್ಯಕ್ತಿಗಳು ಜೈಲಿಗೆ ಬಿದ್ದು ನಾವೇ ನೋಡಿವಿಲ್ಲ, ಅವ್ರ ಕಾನೂನು ಚೌಕಟ್ಟಿನಾಗ ಒಳಗ್ ಹೋದ್ರಲ್ಲ. ಇವ್ರು ತಪ್ಪು ಮಾಡಿದ್ರು ಒಬ್ರಿಗಿಬ್ರಿಗೆ ಹಾಕಿದ್ರೆ ಆಟೋಮೆಟಿಕ್ ಸರಿ ಹೋಗ್ತಾರೆ. ಇವಾಗ ಫೋನ್ ಕಾಲ್ ಡೀಟೇಲ್ ಅದ್ರಿ, ಅಲ್ಲಿ ಮಾತಾಡಿದ ಲೊಕೇಶನ್ ಅದ, ಅವ ಗಾಡಿ ಸೀಸ್ ಮಾಡ್ಲಕ್ ಪೊಲೀಸ್ ಹೋಗ್ಯಾನ, ಪೊಲೀಸ್ ಮ್ಯಾಗ ಅಲ್ಲಿ ಹೇಳಿಕೇಸಿ ಯಾರ ಕೈಲಿ ಫೋನ್ ಮಾಡ್ಸ್ಯಾರ. ಈಗ ಆ ಪೊಲೀಸ್ನ ಅಲ್ಲಿ GPS ಅದ, ಇವ್ರನ್ನ ಅಲ್ಲಿ ಯಾರ ಈಗ ಫೋನ್ ಕಾಲ್ ಡೀಟೇಲ್ ತಗೊಂಡ್ರೆ ಪೊಲೀಸರಿಗೆ ಇದು ಇಡ್ಲಿಕ್ ಸೀದಾ ಸರಳ ಇದು. ಈಗ ಇವೆಲ್ಲ ಇಲಾಖೆ ಕಡೆಯಿಂದ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು, ಹೊಸ ಕಳವಾಗ್ಯದಂತೆ. ಜಿಲ್ಲಾಡಳಿತ ಯಾವ್ದೋ ವಶಪಡಿಸಿರತಕ್ಕಂಥ ಹೊಸ ಕೊಡ್ಲಿಕ್ಕೆ ಯಾರಿಗೇ ಅಧಿಕಾರ ಇಲ್ಲ. ಅದು ಮೈನಿಸ್ ಇಲಾಖೆ ಕೊಡ್ಬೇಕು, ಯಾವ್ದು ಆಡಳಿತ ಕೊಡ್ಬೇಕು, PWD ಕೊಡ್ಬೇಕು, ಕಂದಾಯದವ್ರಿಗೆ ಮಾಹಿತಿ ಇರ್ಬೇಕು, ಮತ್ತೆ ಗಾಡಿ ಎಷ್ಟು ಹೋತಾವಂತ ಪೊಲೀಸರಿಗೂ ಮಾಹಿತಿ ಕೊಡ್ಬೇಕು. ಅವ್ರು ಯಾರಿಗೂ ಕೊಟ್ಟಿಲ್ಲ. ಇದು ಕಳ್ಳಾಟ ಆಡ್ಲಕತ್ತಾರ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಅದಕ್ ಮಾಡಿದ್ರು ಸರಿ, ಇಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿ ಆಟೋ ಯಾದಗಿರಿ ಬಚಾವ್ ಅಂತ ಪ್ರತಿಭಟನೆ ಮಾಡ್ಬೇಕಾದ್ರ.
ಓಕೆ, ಜೊತೆಗೀಗ ಉಮೇಶ್ ಅವರೇ, ಒಂದೇ ಜಾಗದಲ್ಲಿ ನಡೀತಾ ಇದೆಯಾ ಅಥವಾ ಬೇರೆ ಕಡೆ ಏನಾದ್ರೂ ಈ ತರ ನಡೀತಾ ಇದೆಯಾ?
ಬೇರೆ ಕಡೆ ಇಲ್ಲ ಮೇಡಮ್, ಇದು ಇದ್ರಲ್ಲಿ ಶೇಖರಣೆ ಮಾಡಿದ್ದೆ ಅಲ್ಲಿ ಕೆಲವ್ರು ಯಾರೋ ಕೆಲವು ಪಟ್ಟಭದ್ರ ಶಕ್ತಿಗಳು, ಕೆಲವು ಪುಡಾರಿಗಳು ಅದಾರ, ಅವ್ರಿಗೆ ಏನ್ ಕೆಲ್ಸ ಇಲ್ಲ, ಬರೀ ಅವ್ರಿಗೆ ಏನಾರ ಖಾಲಿ ಯಾರ ಇಂಥ ಕೆಲ್ಸಕ್ಕೆ ಬಿದ್ದಾರ ಅವ್ರು ಮೇಡಮ್.
ಓಕೆ ಓಕೆ, ಖಂಡಿತ ಖಂಡಿತ, ಧನ್ಯವಾದ Edens ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಉಮೇಶ್ ಅವರೇ.
Thank you madam.
ಇನ್ನು ಈ ಸಂಬಂಧ ಸಾಮಾಜಿಕ ಹೋರಾಟಗಾರರಾದಂತಹ ಉಮೇಶ್ ಕೆ ಮುದ್ನಾಳ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗೆ ಸಲ್ಲಿಸಿದ್ದಾರೆ. ಅವರು ನನ್ನ ಗಮನಕ್ಕಿಲ್ಲ, ನಾನು ಪರಿಶೀಲನೆ ಮಾಡ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಇಷ್ಟು ರಾಜಾರೋಷವಾಗಿ ಮರಳನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳು ಯಾಕೆ ಸೈಲೆಂಟ್ ಆಗಿದ್ದಾರೆ? ಈಗಿರುವಂತಹ ಟೆಕ್ನಾಲಜಿಗೆ ನಾವು ಎಷ್ಟು ಬೇಗ ಅವರನ್ನ ಹಿಡಿಬಹುದು? ಜೊತೆಗೆ ನಾವು CCTV footage ಅನ್ನ ಕೊಟ್ಟಿದ್ದೀವಿ, ಸಾಕ್ಷಿ ಕೊಟ್ಟಿದ್ದೀವಿ, ಯಾಕೆ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಇಷ್ಟು ಬೇಜವಾಬ್ದಾರಿತನ ಯಾಕೆ ಅಂತ ಈಗ ಉಮೇಶ್ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತೆ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಜೊತೆಗೆ ಇಲ್ಲೇನು ಅಕ್ರಮ ಮರಳು ಸಾಗಾಣಿಕೆ ನಡೀತಾ ಇದೆ ಅಥವಾ ಮರಳು ಕಳ್ಳ ಸಾಗಾಣಿಕೆ ಏನ್ ನಡೀತಾ ಇದೆ ಅದಕ್ಕೆ ಕಡಿವಾಣ ಹಾಕಬೇಕು. ಯಾಕೆಂದ್ರೆ ಕಳೆದ 4-5 ದಿನಗಳಿಂದ ನಿರಂತರವಾಗಿ ಮರಳು ಸಾಗಾಣಿಕೆ ಆಗ್ತಾ ಇದೆ. ಅದರಲ್ಲೂ ಕೂಡ 50ಕ್ಕಿಂತ ಹೆಚ್ಚು ಹಿಟಾಚಿಗಳ ಮುಖಾಂತರ, ಅಂದ್ರೆ ಬೇರೆ ಬೇರೆ ವಾಹನಗಳ ಮುಖಾಂತರ, ಅದು ನಂಬರ್ ಪ್ಲೇಟ್ ಇಲ್ಲದ ವಾಹನಗಳ ಮುಖಾಂತರ ಮರಳನ್ನ ಸಾಗಾಣಿಕೆ ಮಾಡಲಾಗ್ತಾ ಇರುವಂತದ್ದು. ಯಾಕೆ ಇದು ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಿಲ್ವಾ? ಇಲ್ಲ ಕಾಣಿಸಿದ್ರು ಸೈಲೆಂಟ್ ಆಗಿದ್ದಾರಾ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಅದರಲ್ಲೂ ವಶಕ್ಕೆ ಪಡೆದಿರುವಂತಹ ಮರಳನ್ನ ಇವರು ಕಳ್ಳತನ ಮಾಡ್ತಾರೆ ಅಂತ ಅಂದ್ರೆ ಯೋಚನೆ ಮಾಡ್ಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಅದಕ್ಕೆ ಭದ್ರತೆಯನ್ನ ಕೊಡ್ತಾ ಇದ್ದಾರೆ ಅಥವಾ ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ ಗೊತ್ತಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಇನ್ಮೇಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದಕ್ಕೊಂದು ಕಡಿವಾಣ ಹಾಕಿ, ಈಗ ಆಲ್ರೆಡಿ ಯಾರು ತಪ್ಪಿತಸ್ಥರಿದ್ದಾರೆ, ಅಕ್ರಮ ಮರಳು ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮ ಕೈಗೊಳ್ತಾರ ಕಾದು ನೋಡು.
ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೊಂದೆನೂರು ಗ್ರಾಮದಲ್ಲಿ ಈ ಹಿಂದೆ ಅಕ್ರಮ ದಂಧೆಕೋರರಿಂದ ಆ ಕೃಷ್ಣಾ ನದಿಯಲ್ಲಿ ಇರ್ತಕ್ಕಂಥ ಮಣ್ಣು ದೋಚಿ ಮೇಲ್ಗಡೆ ಹಾಕಿರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ ತಕ್ಷಣ ಸ್ಥಳಕ್ಕೆ ಹೋಗಿ ಅಧಿಕಾರಿಗಳು ಅದನ್ನ ಜಪ್ತಿ ಮಾಡಿ ಜಿಲ್ಲಾಡಳಿತ ವಶಪಡಿಸ್ತಕ್ಕಂಥ ಕೆಲಸ ಮಾಡಿತ್ತು. ಇಲ್ಲಿವರೆಗೆ ಅದು ಅಷ್ಟೇ ಅದ. ಆದರೆ 4 ದಿವಸದಿಂದ ನಿರಂತರವಾಗಿ ಹಗಲು ಅನ್ನೋದು ರಾತ್ರಿ ಅನ್ನೋದೇ ಸುಮಾರು 50 ಟ್ರಿಪ್ಗಿಂತ ಹೆಚ್ಚಿಗೆ ಈ ಮರಳು ಓವರ್ಲೋಡ್ ಸಾಗಿಸಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಸರ್ಕಾರ, ಜಿಲ್ಲಾಡಳಿತ ಯಾವುದು ವಶಪಡಿಸೋದು ಕೂಡ ಹೊಡಿತಾರಂತ ಅಂದ್ಮ್ಯಾಕ ಗ್ರಾಮ ಪಂಚಾಯತ್ ಇದು ಯಾವುದು ಮೈನ್ಸ್ದವ್ರು ಏನು ಮಾಡ್ತಾರ, ಭೂ ಇಲಾಖೆ ಮೈನ್ಸ್ ಮತ್ತೆ ಇದು ಯಾವುದು ಕಂದಾಯ ಇಲಾಖೆದವ್ರು ಏನು ಮಾಡ್ಲಕತ್ತಾರ, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ಲಕತ್ತಾರ, ಸಾರಿಗೆ ಇಲಾಖೆಯವರು ಏನು, ಇವ್ರಿಗೆ ನಮಗೆ ಅನುಮಾನ ಅದ. ಇವರು ಕೂಡ ಅವ್ರು ಕೂಡ ಶಾಮೀಲ್ ಹಾಕಿಸಿ ಕೈ ಜೋಡಿಸಿ ತಮ್ಮ ಮನೆ ಅದ್ರಂಗೆ ಮಾಡ್ತಾರ. ಸರ್ಕಾರ ಆಸ್ತಿನ ಒಡೆಯತಕ್ಕ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಇದು ನಾಚಿಕೆಗೇಡಿನ ಸಂಗತಿ. ತಕ್ಷಣ ತನಿಖೆ ತಂಡ ಮಾಡಬೇಕು. ಆ ಗಾಡಿ ಯಾವ್ಯಾವ ಪ್ರಕರಣ ನೋಡೋದು CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ಯದ, ಅವ್ರ ಮ್ಯಾಗ ಕೇಸ್ ಹಾಕ್ಬೇಕು. ಮತ್ತು ಇಲ್ಲಿ ತಪ್ಪಿತಸ್ಥರ ಮ್ಯಾಗ ಏನದ ಯಾವುದೋ ಮೈನ್ಸ್ ಗಣಿ ಮತ್ತು ಭೂ ಇಲಾಖೆ ಅಧಿಕಾರಿಗಳು ಎಷ್ಟು ಮಂದಿ ಅವ್ರನ್ನ ಸಸ್ಪೆಂಡ್ ಆಗ್ಬೇಕು. ZP ಕಚೇರಿಯಲ್ಲಿ ಇರ್ತಕ್ಕಂಥ ಅವರು ಸಸ್ಪೆಂಡ್ ಆಗ್ಬೇಕು, ಮೈನ್ಸ್ದವರು ಮತ್ತು RTO ಇಲಾಖೆ ಅಧಿಕಾರಿಗಳು. ಇಷ್ಟೆಲ್ಲ ಹೋದ್ರು ಕೂಡ ಕಾನೂನು ಸಣ್ಣ ಸಣ್ಣ ಗಾಡಿ ಹೋದರಿಗೆ, ಟ್ರ್ಯಾಕ್ಟರ್ ರೈತ ಒಯ್ದರಿಗೆ ಕೇಳ್ತಾರೆ, ಇದಕ್ಕೆ ಯಾಕೆ ಕೇಳಲ್ಲ? ರಾಜಾರೋಷ ಹೊಡೆದವ್ರ ಮ್ಯಾಗ ಕ್ರಮ ಆಗ್ಬೇಕು. ಅದ್ರದ್ದು ಎಷ್ಟು ಹಣ ಇತ್ತು ಅದ ಹಣ 3 ಪಟ್ಟು ದಂಡ ವಿಧಿಸಿ ಸರ್ಕಾರ ಬೊಕ್ಕಸಕ್ಕೆ ತುಂಬಿಸ್ತಕ್ಕಂಥ ಕೆಲಸ ಆದರೆ ಸರಿ, ಇಲ್ಲದಿದ್ರೆ ಆ ಉಸುಗು ನಿರಂತರವಾಗಿ ನೀವೇ ಮುಂದಿಂತು ಮಾರ್ಸ್ರಪ್ಪ, ನೀವೇ ಮಾಡ್ರ ಆ ಕೆಲಸ. ಅದನ್ನು ಮಾಡೋದನ್ನ ಬಿಟ್ಟು ರೀಡ್ ಮಾಡೋರು ನೀವೇ, ಮಾಡಬಾರ್ದಂತ ಹೇಳೋರು ನೀವೇ, ಕಾನೂನು ಹೇಳೋರೆ ನೀವು ತಪ್ಪು ಮಾಡಿ ಬೇಲಿ ಎದ್ದು ಹೊಲ ಮೇಯ್ದಂಥ ಪರಿಸ್ಥಿತಿ ಆಗದ. ಈ ಟೈಪ್ ಮಾಡಿದ್ರೆ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಮರದಿರಲ್ಲ, ಅದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕಂತಕ್ಕಂಥ ಇವತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿ ಸಲ್ಲಿಸ್ವಿ. ಇದು ಕೊನೆ ಮನವಿ. ಇದ್ರ ಮ್ಯಾಗ ಏನು ಕ್ರಮ ಕೈಗೊಳ್ತಾರಂತಕ್ಕಂಥ ತಕ್ಷಣ ನಾವು ನೋಡಿ ಮುಂದಿನ ಹೆಜ್ಜೆ ಇಡಬೇಕಾಗ್ತಂತಕ್ಕಂಥದ್ದು ನನ್ನ ಎಚ್ಚರಿಕೆ.
ವಡಗೇರ ತಾಲೂಕಿನ ಗೊಂಜೆನೂರು ಗ್ರಾಮದಲ್ಲಿ ಕೃಷ್ಣಾ ನದಿಯಲ್ಲಿ ಮರಳು ಸಾಗಾಣಿಕೆ ಮಾಡಿದ್ದರು. ಅದನ್ನು ಬಂದು ವಡಗೇರ ತಹಸೀಲ್ದಾರರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಜಪ್ತಿ ಮಾಡಿದ್ದರು. ಮತ್ತು ಈಗ ಅದನ್ನು ರಾಜಾರೋಷವಾಗಿ ಯಾವುದೇ ಒಂದು ಪರ್ಮಿಷನ್ ಇರಲಾರ್ದೇ ಆ ಮರಳನ್ನು ಮತ್ತು ರಾತ್ರಿ ಇಡೀ ಬೇರೆ ಕಡೆಗೆ ಸಾಗಾಣಿಕೆ ಮಾಡ್ತಿದ್ದಾರೆ. ಈ ಅಧಿಕಾರಿಗಳೇ ಮುಂದೆ ನಿಂತು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನು ತಪ್ಪಿಸಬೇಕು. ಜಿಲ್ಲಾಡಳಿತ ಸೂಕ್ತ ಕ್ರಮ ವಹಿಸಬೇಕು. ಇಲ್ಲಿರ್ತಕ್ಕಂಥ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಈ ಏನಾದರೂ ರೈತರು ಒಂದು ಟ್ರ್ಯಾಕ್ಟ್ರಲ್ಲಿ ಮರಳು ತರಬೇಕಾದ್ರೆ ಪೊಲೀಸರೆಲ್ಲರೂ ಬಂದು ಕಿರಿಕಿರಿ ಮಾಡ್ತಾರೆ. ಇಂಥದಕ್ಕೆ ಯಾರೂ ಕೇಳ್ತಾ ಇಲ್ಲ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಸ್ವಲ್ಪ ಕ್ರಮ ತಗೋಬೇಕಂತ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಶರಣಬಸವ.